ಆತ್ಮೀಯ ವಿದ್ಯಾರ್ಥಿಗಳೇ, Aradhya Tutorial Digital Classes YouTube ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತವನ್ನು ಕೋರುತ್ತಾ, ಏಳನೇ ತರಗತಿಯ ಗಣಿತದ ಅಧ್ಯಾಯ ಎರಡು ಭಿನ್ನರಾಶಿಗಳು ಮತ್ತು ದಶಮಾಂಶಗಳು ಪಾಠದ ಅಭ್ಯಾಸ ಎರಡು ಪಾಯಿಂಟ್ ಮೂರರ ಸಂಪೂರ್ಣ ಪರಿಹಾರವನ್ನ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಅನ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ನಮ್ಮ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಮತ್ತು ಯೂಟ್ಯೂಬ್ ಚಾನೆಲ್ನ ಫಾಲೋ ಮಾಡಿ ಅಂತ ಹೇಳುತ್ತಾ ಇದರ ಪರಿಹಾರವನ್ನ ನೋಡೋಣ. ಅಭ್ಯಾಸ ಎರಡು ಪಾಯಿಂಟ್ ಮೂರು, ಮುಂದಿನವುಗಳಲ್ಲಿ ಮುಂದಿನವುಗಳ ಬೆಲೆಯನ್ನ ಕಂಡುಹಿಡಿಯಿರಿ. ಇಲ್ಲಿ ಇದರ ಗುಣಾಕಾರವನ್ನು ಮಾಡೋದಿದೆ. ಆ ಯಾವ ರೀತಿ ಗುಣಾಕಾರವನ್ನು ಮಾಡಬೇಕು? ರ ಅಂತಂದ್ರೆ ಗುಣಾಕಾರ ಮಾಡೋದು. ಒಂದು ಭಾಗಿಲೆ ನಾಲ್ಕರ ಅಂತ ಹೇಳಿ ಕೊಟ್ಟಿದ್ದಾರೆ ಮೊದಲನೇ ಬೀಟಲ್ಲಿ. ಒಂದು ಭಾಗಿಲೆ ನಾಲ್ಕು ಗುಣಿಲೆ ಅದರ ಒಂದು ಭಾಗಿಲೆ ನಾಲ್ಕನ್ನು ಗುಣಿಸ್ಬೇಕು. ಒಂದ ಒಂದಲ್ಲೇ ಒಂದಾಗ್ತದೆ, ನಾಲ್ಕು ನಾಲ್ಕಲೆ ಹದಿನಾರು. ಮೊದಲನೇ ಎ ಬಿ ಟು ಒಂದು ಭಾಗಿಲೆ ಹದಿನಾರು ಅಂತ ಹೇಳಿ ಬಂತು. ಎರಡನೇ ಬಿ ಬಿ ಟು ಒಂದರಲ್ಲಿ ಒಂದು ಭಾಗಿಲೆ ನಾಲ್ಕು ಗುಣಿಲೆ ಮೂರು ಭಾಗಿಲೆ ಐದು, ಮೂರು ನಾಲ್ಕೈದಲೆ ಇಪ್ಪತ್ತು, ಮೂರು ಭಾಗಿಲೆ ಇಪ್ಪತ್ತು ಅಂತ ಹೇಳಿ ಬಂತು. ಸಿ ಬಿ ಟು ಒಂದು ಭಾಗಿಲೆ ನಾಲ್ಕು ಗುಣಿಲೆ ನಾಲ್ಕು ಭಾಗಿಲೆ ಮೂರು, ನಾಲ್ಕು ಭಾಗಿಲೆ ಮೂರು ಗುಣಿಸ್ಬೇಕು. ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಮೂರ್ಲೆ ಹನ್ನೆರಡು. ಇದು ಒಂದನೇ ಬೀಟ್ನ ಉತ್ತರವಾಗಿದೆ. ಎರಡನೇ ಬೀಟ್ನ ಉತ್ತರವನ್ನು ನೋಡೋಣ. ಒಂದು ಭಾಗಿಲೆ ಏಳರ, ಎರಡನೇ ಬೀಟ್ ಇಲ್ಲಿ ಒಂದು ಭಾಗಿಲೆ ಏಳರ ಅಂತಂದ ಗುಣಿಸ್ಬೇಕು. ಎರಡು ಭಾಗಿಲೆ ಒಂಬತ್ತು, ಒಂದ ಎರಡಲೆ ಎರಡು, ಏಳು ಒಂಬತ್ತಲೆ ಅರವತ್ಮೂರು. ಎರಡನೇ ಬೀಟದಲ್ಲಿ ಬಿ ಬೀಟು ಒಂದು ಭಾಗಿಲೆ ಏಳು ಗುಣಿಲೆ ಆರು ಭಾಗಿಲೆ ಐದು, ಒಂದ ಆರ್ಲೆ ಆರು, ಏಳೈದ್ಲೆ ಮೂವತ್ತೈದು. ಸಿ ಬೀಟು ಒಂದು ಭಾಗಿಲೆ ಏಳು ಗುಣಿಲೆ ಮೂರು ಭಾಗಿಲೆ ಹತ್ತು, ಒಂದ ಮೂರ್ಲೆ ಮೂರು, ಏಳು ಹತ್ತಲೆ ಎಪ್ಪತ್ತು. ಈ ರೀತಿ ಮೂರು ಬೀಟ್ಸ್ನ ಉತ್ತರವನ್ನ ಕೊಟ್ಟಿದ್ದೇವೆ. ಎರಡನೇ ಪ್ರಶ್ನೆ, ಗುಣಿಸಿ ಮತ್ತು ಕನಿಷ್ಠ ರೂಪಕ್ಕೆ ಪರಿವರ್ತಿಸಿ ಸಾಧ್ಯವಾದಲ್ಲಿ ಅಂತಂದರೆ ಅದನ್ನ ಮೊದಲನೇ ಉತ್ತರವನ್ನು ನೋಡೋಣ. ಒಂದನೇ ಉತ್ತರ ಎರಡು ಭಾಗಿಲೆ ಮೂರು ಗುಣಿಲೆ ಎರಡು ಪೂರ್ಣಾಂಕ ಎರಡು ಭಾಗಿಲೆ ಮೂರು ಅಂತ ಹೇಳಿದೆ. ಇದನ್ನು ಮೊದಲ ಮಿಶ್ರ ಭಿನ್ನರಾಶಿ ಇದ್ದಿದ್ದು ವಿಷಮ ಭಿನ್ನರಾಶಿಯಲ್ಲಿ ಕನ್ವರ್ಟ್ ಮಾಡಬೇಕು. ಎರಡು ಭಾಗಿಲೆ ಮೂರು ಗುಣಿಲೆ ಮೂರೆರಡ್ಲೆ ಆರು, ಆರು ಪ್ಲಸ್ ಎರಡು ಎಂಟು ಭಾಗಿಲೆ ಮೂರು ಅಂತೇಳಿ ಆಗ್ತದೆ. ಎಂಟೆರಡಲೆ ಹದಿನಾರು ಭಾಗಿಲೆ ಮೂರು ಮೂರ್ಲೆ ಒಂಬತ್ತು. ಇದನ್ನ ಕನಿಷ್ಠ ರೂಪಕ್ಕೆ ತರಬೇಕು ಅಂತಂದ್ರೆ ಮಿಶ್ರ ಭಿನ್ನರಾಶಿಯಲ್ಲಿ ಮಾಡಬೇಕು. ಮಿಶ್ರ ಭಿನ್ನರಾಶಿಯಲ್ಲಿ ಮಾಡ್ಬೇಕಾದ್ರೆ ಹದಿನಾರು ಭಾಗಿಲೆ ಒಂಬತ್ತು ಅಂತ ಹೇಳಿದೆ. ಒಂಬತ್ತು ಒಂದಲೆ ಒಂಬತ್ತು, ಏಳನ್ನು ಉಳಿತು, ಒಂದು ಪೂರ್ಣಾಂಕ ಏಳು ಭಾಗಿಲೆ ಏಳು ಭಾಗಿಲೆ ಒಂಬತ್ತು ಅನ್ನೋದು ಉತ್ತರವನ್ನು ಬರ್ತದೆ. ಅಲ್ಲಿ ಒಂದು ಪೂರ್ಣಾಂಕ ಏಳು ಭಾಗಿಲೆ ಒಂಬತ್ತು ಅನ್ನೋದು ಉತ್ತರ ಸಿಗ್ತಿದ್ದು.
ಎರಡನೇ ಬೀಟು ಎರಡು ಭಾಗಿಲೆ ಏಳು ಗುಣಿಲೆ ಏಳು ಭಾಗಿಲೆ ಒಂಬತ್ತು. ಇವೆರಡನ್ನ ಗುಣಿಸ್ಬೋದು ಅಥವಾ ಡೈರೆಕ್ಟ್ ಆಗಿ ನಾವು ಇಲ್ಲಿ ಕನಿಷ್ಠ ರೂಪಕ್ಕೆ ತರ್ಬೋದು. ಏಳು ಏಳು ಕ್ಯಾನ್ಸಲ್ ಆಯಿತು, ಎರಡು ಭಾಗಿಲೆ ಒಂಬತ್ತನ್ನು ಉತ್ತರವನ್ನು ಸಿಗ್ತದೆ. ಮೂರನೇ ಬೀಟು ಮೂರು ಭಾಗಿಲೆ ಎಂಟು ಗುಣಿಲೆ ಆರು ಭಾಗಿಲೆ ನಾಲ್ಕು ಅಂತ ಹೇಳಿದೆ. ಮೂರಾರ್ಲೆ ಹದಿನೆಂಟು, ಎಂಟು ನಾಲ್ಕಲೆ ಮೂವತ್ತೆರಡು. ಇದನ್ನ ಎರಡು ಮಧ್ಯೆ ನಾವು ಕಟ್ ಮಾಡ್ಬೋದು. ಎರಡು ಒಂಬತ್ತಲೆ ಎರಡು ಹದಿನಾರಲೆ, ಒಂಬತ್ತು ಭಾಗಿಲೆ ಹದಿನಾರು ಅನ್ನೋದು ಉತ್ತರವನ್ನು ಸಿಗ್ತದೆ. ನಾಲ್ಕನೇ ಬೀಟು ಒಂಬತ್ತು ಭಾಗಿಲೆ ಐದು ಗುಣಿಲೆ ಮೂರು ಭಾಗಿಲೆ ಐದು, ಒಂಬತ್ತು ಮೂರಲೆ ಇಪ್ಪತ್ತೇಳು ಭಾಗಿಲೆ ಇಪ್ಪತ್ತೈದು. ಇಷ್ಟೇ ಇಡ್ಬೋದು ಅಥವಾ ಕನಿಷ್ಠ ರೂಪಕ್ಕೆ ತಂದಾಗ ಇದನ್ನು ಮಿಶ್ರ ಬಿಸ ಭಿನ್ನರಾಶಿಯಲ್ಲಿ ಇಡ್ಬೋದು, ಮಿಶ್ರ ಭಿನ್ನರಾಶಿಯಲ್ಲಿ ಇಡ್ಬೋದು. ಇಪ್ಪತ್ತೇಳು ಭಾಗಿಲೆ ಇಪ್ಪತ್ತೈದನ್ನು ಮಾಡಿದಾಗ ಇಪ್ಪತ್ತೈದು ಒಂದಲೆ ಇಪ್ಪತ್ತೈದು, ಶೇಷ ಎರಡನ್ನು ಬರ್ತದೆ. ಎರಡನ್ನು ಮೇಲ್ಗಡೆ ಬರ್ಕೊಂಡು ಕೆಳಗಡೆ ಇಪ್ಪತ್ತೈದು ಅಂತೇಳಿ ಬರ್ಕೊಳ್ಬೋದು. ಒಂದು ಪೂರ್ಣಾಂಕ ಎರಡು ಭಾಗಿಲೆ ಇಪ್ಪತ್ತೈದೊಂದು ಉತ್ತರವನ್ನು ಆಗ್ತದೆ ಅಥವಾ ಇಷ್ಟೇ ಇಡ್ಬೋದು. ಐದನೇ ಬೀಟ್ನ ಉತ್ತರವನ್ನು ಒಂದು ಭಾಗಿಲೆ ಮೂರು ಗುಣಿಲೆ ಹದಿನೈದು ಭಾಗಿಲೆ ಎಂಟು, ಮೂರೊಂದಲೆ ಮೂರು ಐದಲೆ. ಉತ್ತರ ಏನು ಬರ್ತದೆ ಇದ್ರದ್ದು ಅಂತಂದ್ರೆ ಐದು ಭಾಗಿಲೆ ಎಂಟು ಅನ್ನೋದು ಉತ್ತರವನ್ನು ಸಿಗ್ತದೆ. ಆರನೇ ಬೀಟ್ನ ಉತ್ತರವನ್ನು ನೋಡೋಣ. ಹನ್ನೊಂದು ಭಾಗಿಲೆ ಎರಡು ಗುಣಿಲೆ ಮೂರು ಭಾಗಿಲೆ ಹತ್ತು, ಎರಡನ್ನ ಗುಣಿಸಿದಾಗ ಮೂವತ್ತ್ಮೂರು ಭಾಗಿಲೆ ಇಪ್ಪತ್ತನ್ನು ಬರ್ತದೆ. ಇದನ್ನ ಮಿಶ್ರ ಭಿನ್ನರಾಶಿಯಲ್ಲಿ ಪರಿವರ್ತನೆ ಮಾಡಬಹುದು. ಮೂವತ್ತ್ಮೂರು ಭಾಗಿಲೆ ಇಪ್ಪತ್ತು, ಇಪ್ಪತ್ತೊಂದಲೆ ಇಪ್ಪತ್ತಂತ ಹೇಳಾಗ್ತದೆ, ಶೇಷ ಹದಿಮೂರು ಅನ್ನೋದು ಉಳಿತು. ಇದನ್ನ ಕೊನೆಯದಾಗಿ ಉತ್ತರವನ್ನು ಈ ರೀತಿ ಬರೀಬೋದು. ಒಂದು ಪೂರ್ಣಾಂಕ ಹದಿಮೂರು ಭಾಗಿಲೆ ಇಪ್ಪತ್ತಂತೇಳಿ ಬರಿಬೋದು. ಕೊನೆ ಏಳನೇ ಬೀಟ್ನ ಉತ್ತರವನ್ನು ನೋಡೋಣ ಇಲ್ಲಿ. ನಾಲ್ಕು ಭಾಗಿಲೆ ಐದು ಗುಣಿಲೆ ಹನ್ನೆರಡು ಭಾಗಿಲೆ ಏಳು, ಹನ್ನೆರಡು ನಾಲ್ಕಲೆ ನಲವತ್ತೆಂಟು, ಐದು ಏಳಲೆ ಮೂವತ್ತೈದು. ಇಷ್ಟೇ ಇಡ್ಬೋದು ಅಥವಾ ಮಿಶ್ರ ಭಿನ್ನ ರಾಶಿಯಲ್ಲಿ ಪರಿವರ್ತನೆ ಮಾಡ್ಬೋದು. ಮೂವತ್ತೈದು ಒಂದಲೆ ಮೂವತ್ತೈದು, ಮೂರು ಹದಿಮೂರನ್ನು ಶೇಷ ಉಳಿತು. ಒಂದು ಪೂರ್ಣಾಂಕ ಹದಿಮೂರು ಭಾಗಿಲೆ ಮೂವತ್ತೈದು ಅನ್ನೋದು ಉತ್ತರ ಸಿಗ್ತದೆ.
ಮೂರನೇ ಪ್ರಶ್ನೆ, ಮುಂದಿನ ಭಿನ್ನರಾಶಿಗಳನ್ನು ಗುಣಿಸಿ ಅಂತೇಳಿ ಕೊಟ್ಟಿದ್ದಾರೆ. ಇದರ ಗುಣಿ ಗುಣಾಕಾರನ ನೋಡೋಣ ಯಾವ ರೀತಿ ಮಾಡಬೇಕು ಅನ್ನೋದನ್ನು. ಅದರಲ್ಲಿ ಒಂದನೇ ಬೀಟು ಎರಡು ಭಾಗಿಲೆ ಐದು ಗುಣಿಲೆ ಐದು ಪೂರ್ಣಾಂಕ ಒಂದು ಭಾಗಿಲೆ ನಾಲ್ಕು, ಎರಡು ಭಾಗಿಲೆ ಐದು ಗುಣಿಲೆ ನಾಲ್ಕೈದಲೆ ಇಪ್ಪತ್ತು, ಇಪ್ಪತ್ತೊಂದು ಭಾಗಿಲೆ ನಾಲ್ಕು. ಎರಡನ್ನು ಗುಣಿಸ್ಬೇಕು, ನಲವತ್ತೆರಡು ಭಾಗಿಲೆ ಇಪ್ಪತ್ತು ಅನ್ನೋದು ಬರ್ತದೆ. ಗುಣಿಸಿ ಅಂತೇಳಿ ಅಂತೇಳಿ ಕೊಟ್ಟಿದ್ದಾರೆ, ಅಷ್ಟೇ ಗುಣಾಕಾರ ಮಾಡಬೇಕು. ಸುಲಭ ರೂಪಕ್ಕೆ ತರಲೋದ್ರ ಭೀ ನಡೀತು, ಸುಲಭ ರೂಪಕ್ಕೆ ತರದಿದ್ರು ಕೂಡ ನಡೀತದೆ. ಇಷ್ಟೇ ಮಾಡಬೇಕು, ಆನ್ಸರನ್ನು ಬಂತು. ಎರಡನೇ ಬೀಟು ಆರು ಪೂರ್ಣಾಂಕ ಎರಡು ಭಾಗಿಲೆ ಐದು ಗುಣಿಲೆ ಏಳು ಭಾಗಿಲೆ ಒಂಬತ್ತು, ಆರೈದಲೆ ಮೂವತ್ತು, ಮೂವತ್ತೆರಡು ಭಾಗಿಲೆ ಐದು ಗುಣಿಲೆ ಏಳು ಭಾಗಿಲೆ ಒಂಬತ್ತು, ಒಂಬತ್ತೈದಲೆ ನಲವತ್ತೈದು, ಏಳೆರಡಲೆ ಹದಿನಾಲ್ಕು, ಕ್ಯಾರಿ ಒನ್ ಬಂತು, ಏಳು ಮೂರಲೆ ಇಪ್ಪತ್ತೊಂದು, ಇಪ್ಪತ್ತೆರಡು, ಎರಡು ನೂರ ಇಪ್ಪತ್ನಾಲ್ಕು ಭಾಗಿಲೆ ನಲವತ್ತೈದು ಅನ್ನೋದು ಉತ್ತರ ಸಿಕ್ತು. ಮೂರನೇ ಬೀಟು ಮೂರು ಭಾಗಿಲೆ ಎರಡು ಗುಣಿಲೆ ಐದು ಪೂರ್ಣಾಂಕ ಒಂದು ಭಾಗಿಲೆ ಮೂರು, ಮೂರು ಭಾಗಿಲೆ ಎರಡು ಗುಣಿಲೆ ಐದು ಮೂರಲೆ ಹದಿನೈದು, ಹದಿನಾರು ಭಾಗಿಲೆ ಮೂರು, ಹದಿನಾರು ಮೂರಲೆ ನಲವತ್ತೆಂಟು ಭಾಗಿಲೆ ಆರು. ಇದನ್ನು ಸುಲಭ ರೂಪಕ್ಕೆ ತಂದ್ರೆ ಆರು ಏಳಲೆ ನಲ್ವತ್ತು, ಆರು ಎಂಟಲೆ ನಲವತ್ತೆಂಟು ಅಂತೇಳಿ ಆಗ್ತದೆ. ಆನ್ಸರ್ ಎಂಟು ಅನ್ನೋದು ಬಂತು. ನಾಲ್ಕನೇ ಬೀಟು ಐದು ಭಾಗಿಲೆ ಆರು ಗುಣಿಲೆ ಏಳು ಪೂರ್ಣಾಂಕ ಮೂರು ಭಾಗಿಲೆ ಎರಡು ಪೂರ್ಣಾಂಕ ಮೂರು ಭಾಗಿಲೆ ಏಳು ಅಂತೇಳಿದೆ. ಐದು ಭಾಗಿಲೆ ಆರು ಗುಣಿಲೆ ಏಳು ಎರಡಲೆ ಹದಿನಾಲ್ಕು, ಹದಿನಾಲ್ಕು ಮೂರು ಹದಿನೇಳು ಭಾಗಿಲೆ ಏಳು. ಇಲ್ಲಿ ಛೇದನದಲ್ಲಿ ಗುಣಾಕಾರ ಮಾಡಿದಾಗ ಆರು ಏಳಲೆ ನಲವತ್ತೆರಡು ಅಂತೇಳಿ ಬರ್ತದೆ. ಹದಿನೈದು ಏಳಲೆ ಐದು ಏಳಲೆ ಮೂವತ್ತೈದಕ್ಕೆ ಐದು, ಕೈಲ ಮೂರು ಬಂತು, ಐದೊಂದಲೆ ಐದು ಮೂರು ಎಂಟು, ಎಂಬತ್ತೈದು ಭಾಗಿಲೆ ನಲವತ್ತೆರಡು ಅನ್ನೋದು ಬಂತು. ಐದನೇ ಬೀಟ್ನ ಉತ್ತರ ನೋಡೋಣ. ಮೂರು ಪೂರ್ಣಾಂಕ ಎರಡು ಭಾಗಿಲೆ ಐದು ಗುಣಿಲೆ ನಾಲ್ಕು ಭಾಗಿಲೆ ಏಳು, ಐದು ಮೂರಲೆ ಹದಿನೈದು, ಹದಿನಾರು ಹದಿನೇಳು ಭಾಗಿಲೆ ಐದು ಅಂತೇಳಿ ಬಂತು, ಗುಣಿಲೆ ನಾಲ್ಕು ಭಾಗಿಲೆ ಏಳು, ಐದು ಏಳಲೆ ಮೂವತ್ತೈದು ಛೇದನದಲ್ಲಿ ನಾಲ್ಕು ಏಳು ನಾಲ್ಕಲೆ ಇಪ್ಪತ್ತೆಂಟು, ನಾಲ್ಕೊಂದಲೆ ನಾಲ್ಕು ಪ್ಲಸ್ ಎರಡು ಆರು, ಅರವತ್ತೆಂಟು, ಅರವತ್ತೆಂಟು ಭಾಗಿಲೆ ಮೂವತ್ತೈದು. ಆರನೇ ಬೀಟ್ನ ಉತ್ತರ ಎರಡು ಪೂರ್ಣಾಂಕ ಮೂರು ಭಾಗಿಲೆ ಐದು ಗುಣಿಲೆ ಮೂರು, ಇಲ್ಲಿ ಐದೆರಡಲೆ ಹತ್ತು, ಹತ್ತು ಮೂರು ಹದಿಮೂರು ಭಾಗಿಲೆ ಐದು ಗುಣಿಲೆ ಇಲ್ಲಿ ಮೂರು ಭಾಗಿಲೆ ಒಂದು ಅಂತೇಳಿ ಬರ್ತದೆ. ಹದಿಮೂರು ಮೂರಲೆ ಮೂವತ್ತೊಂಬತ್ತು ಭಾಗಿಲೆ ಐದು ಅನ್ನೋದು ಉತ್ತರವನ್ನು ಸಿಕ್ತು. ಏಳನೇ ಬೀಟ್ ಉತ್ತರ ಮೂರು ಪೂರ್ಣಾಂಕ ನಾಲ್ಕು ಭಾಗಿಲೆ ಏಳು ಗುಣಿಲೆ ಮೂರು ಭಾಗಿಲೆ ಐದು, ಏಳು ಮೂರಲೆ ಇಪ್ಪತ್ತೊಂದು, ಒಂದು ಇಪ್ಪತ್ತೈದು, ಇಪ್ಪತ್ತೈದು ಭಾಗಿಲೆ ಏಳು ಗುಣಿಲೆ ಮೂರು ಭಾಗಿಲೆ ಐದು, ಇಪ್ಪತ್ತೈದು ಮೂರಲೆ ಎಪ್ಪತ್ತೈದು, ಐದು ಮೂರಲೆ ಐದು ಏಳಲೆ ಮೂವತ್ತೈದು, ಎಪ್ಪತ್ತೈದು ಭಾಗಿಲೆ ಮೂವತ್ತೈದು ಅನ್ನೋದು ಬಂತು. ಇದನ್ನು ನಾವು ಭಾಗಾಕಾರ ಮಾಡ್ಬೋದು. ಇಲ್ಲೂ ಇಲ್ಲಿ ಕೂಡ ಭಾಗಾಕಾರ ಮಾಡ್ಬೋದು. ಐದೊಂದ್ಲೆ ಐದು ಐದಲೆ ಅಂತ ಹೇಳಾಗ್ತದ. ಉತ್ತರ ಏನು ಬರ್ತದ? ಹದಿನೈದು ಭಾಗಿಲೆ ಏಳು ಅಂತೇಳಿ ಸಿಗ್ತದೆ. ಅಥವಾ ಇಲ್ಲೂ ಭಾಗಾಕಾರ ಮಾಡ್ಬೋದು. ನಾಲ್ಕನೇ ಪ್ರಶ್ನೆ, ಯಾವುದು ದೊಡ್ಡದು? ಅದರಲ್ಲಿ ಒಂದನೇ ಬೀಟು ಏಳು ಭಾಗಿಲೆ ಆರರ ಮೂರು ಭಾಗಿಲೆ ನಾಲ್ಕು ಅಥವಾ ಮೂರು ಭಾಗಿಲೆ ಐದರ ಐದು ಭಾಗಿಲೆ ಎಂಟು ಅಂತೇಳಿ ಕೊಟ್ಟಿದ್ದಾರೆ. ಮೊದಲು ಇವೆರಡನ್ನು ಗುಣಿಸಬೇಕು. ಒಂದನೇ ಬೀಟು ಎರಡು ಭಾಗಿಲೆ ಏಳು ಗುಣಿಲೆ ಮೂರು ಭಾಗಿಲೆ ನಾಲ್ಕು, ಇವೆರಡನ್ನ ಗುಣಿಸಿದಾಗ ಆರು ಭಾಗಿಲೆ ಏಳು ನಾಲ್ಕಲೆ ಇಪ್ಪತ್ತೆಂಟು ಅನ್ನೋದು ಬಂತು. ನಂತರ ಇಲ್ಲಿ ಮೂರು ಭಾಗಿಲೆ ಐದು ರ ಅಂತಂದಾಗ ಗುಣಿಸ್ಬೇಕು. ಐದು ಭಾಗಿಲೆ ಎಂಟು, ಐದು ಮೂರಲೆ ಹದಿನೈದು, ಎಂಟು ಐದಲೆ ನಲವತ್ತು. ಇವೆರಡರಲ್ಲಿ ಯಾವುದು ದೊಡ್ಡದು ಅನ್ನೋದನ್ನು ಸುಲಭವಾಗಿ ಗೊತ್ತಾಗಲ್ಲ. ಅಂಶರ ಅಥವಾ ಛೇದನವನ್ನು ಏನು ಮಾಡ್ಬೇಕು ನಾವು? ಸಮ ಮಾಡಬೇಕು. ಆವಾಗ ಗೊತ್ತಾಗುತ್ತೆ ಯಾವ್ದು ದೊಡ್ಡದು ಅಂತೇಳಿ. ಇದಕ್ಕೆ ನಾನು ಛೇದ ಅಂಶವನ್ನು ಸಮ ಮಾಡ್ತೀನಿ. ಹದಿನೈದು ಭಾಗಿಲೆ ಹದಿನೈದನ್ನು ಗುಣಿಸ್ತೇನೆ. ಇದಕ್ಕೆ ಆರು ಭಾಗಿಲೆ ಆರರಿಂದ ಗುಣಿಸ್ತೇನೆ. ಇಲ್ಲಿ ಇವಾಗ ನಾವು ಅಂಶ ಅಥವಾ ಛೇದನ ಯಾವುದಾದ್ರೂ ಒಂದು ಸಮವನ್ನು ಮಾಡಬೇಕು. ಸಮ ಮಾಡಬೇಕಾಗ ಸಮ ಮಾಡಬೇಕಾದ್ರೆ ಇಲ್ಲಿ ನಾನು ಹದಿನೈದು ಭಾಗಿಲೆ ಹದಿನೈದರಿಂದ ಗುಣಿಸ್ತೇನೆ. ಇದನ್ನು ಆರು ಭಾಗಿಲೆ ಆರರಿಂದ ಗುಣಿಸ್ತೇನೆ. ಹದಿನೈದು ಆರಲೆ ತೊಂಬತ್ತು ಭಾಗಿಲೆ ತೊಂಬತ್ತು, ಅಂಶದಲ್ಲಿ ತೊಂಬತ್ತು, ನಾಲ್ಕಾರಲೆ ಇಪ್ಪತ್ನಾಲ್ಕು, ಸೊನ್ನೆ ಅಂತೇಳಿ ಬಂತು. ಇವಾಗ ನಾವು ಚೆಕ್ ಮಾಡಬೇಕು. ಆ ಅಂಶವನ್ನು ಸಮ ಇದ್ದರೆ ಛೇದನದಲ್ಲಿ ಚಿಕ್ಕದಿದ್ದಿದ್ದೇ ಏನಾಗಿರ್ತದ? ದೊಡ್ಡದಾಗಿರ್ತದ. ಹಾಗಾಗಿ ಇಲ್ಲಿ ಯಾವುದು ದೊಡ್ಡದು ಅಂತಂದ್ರೆ ತೊಂಬತ್ತು ಭಾಗಿಲೆ ಎರಡು ನೂರ ನಲ್ವತ್ತು ಅನ್ನೋದು ದೊಡ್ಡದಾಗ್ತದ. ಕೊಟ್ಟಂಥದ್ದು ಮೂರು ಭಾಗಿಲೆ ಐದು ಗುಣಿಲೆ ಐದು ಭಾಗಿಲೆ ಎಂಟು ಅನ್ನೋದು ದೊಡ್ಡ ಸಂಖ್ಯೆ ಆಗಿರ್ತದ. ಎರಡನೇ ಬಿಟ್ನ ಉತ್ತರ ನೋಡೋಣ. ಇಲ್ಲಿ ಒಂದು ಭಾಗಿಲೆ ಎರಡರ ರ ಅಂತ ಗುಣಿಸ್ಬೇಕು, ಆರು ಭಾಗಿಲೆ ಏಳು. ಇನ್ನೊಂದು ಎರಡು ಭಾಗಿಲೆ ಮೂರರ ಮೂರು ಭಾಗಿಲೆ ಏಳು ಗುಣಿಸಿದಾಗ ಒಂದ ಆರ್ಲೆ ಆರು ಅಂತೇಳಿ ಬಂತು. ಏಳೆರಡ್ಲೆ ಹದಿನಾಲ್ಕು, ಎರಡು ಮೂರ್ಲೆ ಆರು, ಏಳು ಮೂರ್ಲೆ ಇಪ್ಪತ್ತೊಂದು. ಅಂಶವನ್ನ ಸಮ ಇದ್ದಾಗ ಛೇದನದಲ್ಲಿ ಚಿಕ್ಕ ಸಂಖ್ಯೆ ಏನಾಗಿರ್ತದ? ದೊಡ್ಡದಾಗಿರ್ತದ. ಹಾಗಾಗಿ ಆರು ಭಾಗಿಲೆ ಹದಿನಾಲ್ಕು ಅನ್ನೋದು ದೊಡ್ಡ ಸಂಖ್ಯೆ ಆಗಿದೆ. ಐದನೇ ಪ್ರಶ್ನೆ, ಶೈಲಿ ಅವಳ ಹೂದೋಟದಲ್ಲಿ ನಾಲ್ಕು ಸಸಿಗಳನ್ನು ಒಂದು ಅಡ್ಡ ಸಾಲಿನಲ್ಲಿ ನೆಡುವಳು. ಎರಡು ಅಕ್ಕಪಕ್ಕದ ಸಸಿಗಳ ನಡುವಿನ ದೂರ ಮೂರು ಭಾಗಿಲೆ ನಾಲ್ಕು ಮೀಟರ್ ಆದರೆ ಮೊದಲ ಮತ್ತು ಕೊನೆಯ ಸಸಿಯ ನಡುವಿನ ದೂರವನ್ನು ಕಂಡುಹಿಡಿಯಿರಿ ಅಂತೇಳಿ ಇಲ್ಲಿ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಒಂದು ಶೈಲಿ ಎಂಬ ಹುಡುಗಿ ಏನು ಮಾಡ್ತಿಲ್ಲ ಅಂತಂದ್ರೆ ಇಲ್ಲಿ ಸಸಿಗಳನ್ನು ನೆಡ್ತಾಳೆ ಒಂದು ಸಾಲಿನಲ್ಲಿ. ಆ ಹೂದೋಟದಲ್ಲಿ ನಾಲ್ಕು ಸಸಿಗಳನ್ನು, ಒಂದನೇ ಸಸಿ, ಎರಡನೇ ಸಸಿ ಇದು, ಮೂರನೇದು, ಇಲ್ಲಿ ನಾಲ್ಕನೇ ಸಸಿ ಇದೆ. ಈ ನಾಲ್ಕು ಸಸಿಗಳ ಅಡ್ಡ ಸಾಲಿನಲ್ಲಿ ಅಡ್ಡ ಸಾಲಿನ ನಡುವಳು ಎರಡರ ಅಕ್ಕಪಕ್ಕದ ಸಸಿಗಳ ನಡುವಿನ ದೂರ, ಇವೆರಡರ ನಡುವಿನ ದೂರ ಎಷ್ಟಿರ್ತದ ಅಂತಂದ್ರೆ ಮೂರು ಭಾಗಿಲೆ ನಾಲ್ಕು ಅಂತ ಹೇಳಿರ್ತ. ಮತ್ತು ಇವೆರಡರ ಬಾಗಿಲೆ ಮೂರು ಭಾಗಿಲೆ ನಾಲ್ಕು, ಇವೆರಡರ ನಡುವಿನ ಅಂತರ ಮೂರು ಭಾಗಿಲೆ ನಾಲ್ಕು. ಒಟ್ಟು ಮೊದಲೇ ಹೂವಿನಿಂದ ಕೊನೆಯ ಹೂವಿನ ಸಸಿ ಮೊದಲ ಸಸಿ ಮತ್ತು ಕೊನೆಯ ಸಸಿ ನಡುವಿನ ದೂರವನ್ನು ಕೇಳಿದರೆ ಇಲ್ಲಿ ಮೂರು ಭಾಗಿಲೆ ನಾಲ್ಕು ಅಂತ ಎಷ್ಟು ಮೂರು ಭಾಗಿಲೆ ನಾಲ್ಕಿವೆ, ಮೂರಿವೆ. ಹಾಗಾಗಿ ಒಂಬತ್ತು ಭಾಗಿಲೆ ನಾಲ್ಕು ಅನ್ನೋದು ಬರ್ತದೆ ಮೀಟರು. ಇದನ್ನು ನಾವು ಮಿಶ್ರ ಭಿನ್ನರಾಶಿಯಲ್ಲಿ ಕನ್ವರ್ಟ್ ಮಾಡಿದಾಗ ಒಂಬತ್ತು ಭಾಗಿಲೆ ನಾಲ್ಕನ್ನು ಮಾಡಿದಾಗ ನಾಲ್ಕು ಎರಡಲೆ ಎಂಟು, ಶೇಷ ಒಂದು ಉಳಿತು, ಎರಡು ಪೂರ್ಣಾಂಕ ಒಂದು ಭಾಗಿಲೆ ನಾಲ್ಕು ಮೀಟರ್ ಅನ್ನೋದು ಉತ್ತರವನ್ನು ಸಿಗ್ತದೆ. ಇದನ್ನು ಹೇಳಿಕೆ ರೂಪದಲ್ಲಿ ಕೂಡ ಬರಿಬೋದು. ಶೈಲಿ ಹೂದೋಟದಲ್ಲಿ ನೆಟ್ಟ ಸಸಿಗಳ ಸಂಖ್ಯೆ ನಾಲ್ಕು, ಅವು ಒಂದರ ಪಕ್ಕದಲ್ಲಿ ಒಂದು ಎಷ್ಟಿರ್ತವೆ ಅಂತರ ಮೂರು ಭಾಗಿಲೆ ನಾಲ್ಕು ಅಂತ ಹೇಳಿರ್ತವೆ. ಈ ರೀತಿ ಬರೆದ ನಂತರ ಅದಕ್ಕೆ ಮೂರರಿಂದ ಗುಣಿಸ್ಬೇಕು, ಒಂಬತ್ತು ಭಾಗಿಲೆ ನಾಲ್ಕು ಅನ್ನೋದು ಉತ್ತರ ಬರ್ತದೆ. ಅದನ್ನು ನಾವು ಮಿಶ್ರ ಭಿನ್ನರಾಶಿಯಲ್ಲಿ ಕನ್ವರ್ಟ್ ಮಾಡಿದಾಗ ಎರಡು ಪೂರ್ಣಾಂಕ ಒಂದು ಭಾಗಿಲೆ ನಾಲ್ಕು ಮೀಟರ್ ಅನ್ನೋದು ಉತ್ತರವನ್ನು ಸಿಗ್ತದೆ. ಆರನೇ ಪ್ರಶ್ನೆ, ಲಿಪಿಕಾ ಒಂದು ಪುಸ್ತಕವನ್ನು ಪ್ರತಿದಿನ ಒಂದು ಪೂರ್ಣಾಂಕ ಮೂರು ಭಾಗಿಲೆ ನಾಲ್ಕು ಗಂಟೆ ಓದುವಳು. ಅವಳು ಪೂರ್ತಿ ಪುಸ್ತಕವನ್ನು ಆರು ದಿನಗಳಲ್ಲಿ ಓದುವಳು. ಪುಸ್ತಕ ಓದಲು ಅವಳಿಗೆ ಅಗತ್ಯವಿರುವ ಒಟ್ಟು ಗಂಟೆಗಳು ಎಷ್ಟು ಅಂತೇಳಿ ಕೇಳಿದ್ದಾರೆ. ಒಂದು ದಿನದಲ್ಲಿ ಒಂದು ದಿನದಲ್ಲಿ ಲಿಪಿಕಾ ಓದಿದ ಲಿಪಿಕಾ ಓದಿದ ಸಮಯ ಲಿಪಿಕಾ ಪುಸ್ತಕ ಓದಿದ ಸಮಯ ಪುಸ್ತಕ ಓದಿದ ಸಮಯ ಸಮಯ ಅದನ್ನು ಒಂದು ಪೂರ್ಣಾಂಕ ಮೂರು ಭಾಗಿಲೆ ನಾಲ್ಕು ಗಂಟೆಗಳು ಅಂತ ಕೊಟ್ಟಿದ್ದಾರೆ. ಇದನ್ನು ನಾವು ಮಿಶ್ರ ಭಿನ್ನರಾಶಿ ಇದ್ದಿದ್ದು ವಿಷಮ ಭಿನ್ನರಾಶಿ ಕನ್ವರ್ಟ್ ಮಾಡಿಕೊಂಡಾಗ ಒಂದು ನಾಲ್ಕನೇ ನಾಲ್ಕು, ನಾಲ್ಕು ಪ್ಲಸ್ ಮೂರು ಏಳು ಭಾಗಿಲೆ ನಾಲ್ಕು ಗಂಟೆಗಳು ಅಂತ ಹೇಳಾಗ್ತದೆ. ಲಿಪಿಕಾ ಪುಸ್ತಕ ಓದಿದ ಒಂದು ವಾರದಲ್ಲಿ ಆರು ದಿನದಲ್ಲಿ ಓದಿದ ಒಟ್ಟು ಗಂಟೆಗಳು ಲಿಪಿಕಾ ಆರು ದಿನಗಳಲ್ಲಿ ಪುಸ್ತಕ ಓದಿದ ಸಮಯ ಸಮಯ ಎಷ್ಟಾಗ್ತದ ಅಂತಂದ್ರೆ ಆರು ಗುಣಿಲೆ ಏಳು ಭಾಗಿಲೆ ನಾಲ್ಕು, ಏಳಾರ್ಲೆ ನಲ್ವತ್ತೆರಡು ಭಾಗಿಲೆ ನಾಲ್ಕು ಅನ್ನೋದು ಬರ್ತದೆ. ಇದನ್ನು ಎರಡರಿಂದ ಕಟ್ ಮಾಡಿದಾಗ ಎರಡೆರಡಲೆ ಎರಡು ಒಂದಲೆ ಎರಡೆರಡಲೆ ಎರಡು ಒಂದಲೆ ಇಪ್ಪತ್ತೊಂದು ಭಾಗಿಲೆ ಎರಡು ಅನ್ನೋದು ಬರ್ತದೆ. ಇದನ್ನು ಮಿಶ್ರ ಭಿನ್ನರಾಶಿಗೆ ಪರಿವರ್ತನೆ ಮಾಡಿದಾಗ ಮಿಶ್ರ ಭಿನ್ನರಾಶಿ ಪರಿವರ್ತನೆ ಮಾಡ್ಬೇಕಾದ್ರೆ ಇಪ್ಪತ್ತೊಂದು ಭಾಗಿಲೆ ಎರಡು, ಎರಡು ಹತ್ತಲೆ ಇಪ್ಪತ್ತು, ಒಂದನ್ನು ಉಳಿತು, ಹತ್ತು ಪೂರ್ಣಾಂಕ ಒಂದು ಭಾಗಿಲೆ ಎರಡು ಗಂಟೆಗಳು.
ಎಷ್ಟು? ಹತ್ತು ಹತ್ತುವರೆ ಗಂಟೆ ಒಂದು ವಾರದಲ್ಲಿ ಅವಳು ಸಮಯವನ್ನು ಪುಸ್ತಕ ಓದಲು ಮೀಸಲಿಟ್ಟಿದಳು. ಏಳನೇ ಪ್ರಶ್ನೆ, ಒಂದು ಕಾರು ಒಂದು ಲೀಟರ್ ಪೆಟ್ರೋಲ್ ಬಳಸಿ ಹದಿನಾರು ಕಿಲೋಮೀಟರ್ ಚಲಿಸುತ್ತದೆ. ಎರಡು ಪೂರ್ಣಾಂಕ ಮೂರು ಭಾಗಿಲೆ ನಾಲ್ಕು ಪೆಟ್ರೋಲ್ ಲೀಟರ್ ಪೆಟ್ರೋಲ್ ಬಳಸಿ ಅದು ಎಷ್ಟು ದೂರವನ್ನು ಕ್ರಮಿಸುತ್ತದೆ? ಒಂದು ಲೀಟರ್ ಪೆಟ್ರೋಲ್ನಲ್ಲಿ ಒಂದು ಲೀಟರ್ ಒಂದು ಲೀಟರ್ ಪೆಟ್ರೋಲ್ನಲ್ಲಿ ಕಾರು ಚಲಿಸಿದ ದೂರ ದೂರ ಹದಿನಾರು ಕಿಲೋಮೀಟರ್. ಹಾಗಾದರೆ ಎರಡು ಪೂರ್ಣಾಂಕ ಮೂರು ಭಾಗಿಲೆ ನಾಲ್ಕು ಲೀಟರ್ನಲ್ಲಿ ನಾಲ್ಕು ಲೀಟರ್ ಪೆಟ್ರೋಲ್ನಲ್ಲಿ ಕಾರು ಚಲಿಸಿದ ದೂರ, ಈ ಎರಡನ್ನು ಮಿಶ್ರ ಭಿನ್ನರಾಶಿಗೆ ಪರಿವರ್ತನೆ ಮಾಡ್ಕೋಬೇಕು. ನಾಲ್ಕೆರಡಲೆ ಎರಡು ಪೂರ್ಣಾಂಕ ಮೂರು ಭಾಗಿಲೆ ಎರಡು ಪೂರ್ಣಾಂಕ ಮೂರು ಭಾಗಿಲೆ ನಾಲ್ಕನ್ನು ಮಿಶ್ರ ಭಿನ್ನರಾಶಿಗೆ ಪರಿವರ್ತನೆ ಮಾಡಿ ಇಲ್ಲಿ ಮಿಶ್ರ ಭಿನ್ನರಾಶಿಗೆ ಪರಿವರ್ತನೆ ಮಾಡಿದಾಗ ನಾಲ್ಕೆರಡು ಎಂಟು, ಹನ್ನೊಂದು ಭಾಗಿಲೆ ನಾಲ್ಕು. ಒಂದು ಕಿಲೋಮೀಟರ್ಗೆ ಒಂದು ಲೀಟರ್ ಪೆಟ್ರೋಲ್ಗೆ ಹದಿನಾರು ಕಿಲೋಮೀಟರ್ ಇದೆ, ಹದಿನಾರರಿಂದ ಗುಣಿಸಬೇಕು. ನಾಲ್ಕಲೆ ಹನ್ನೊಂದು ಗುಣಿಲೆ ನಾಲ್ಕನ್ನು ಮಾಡಿದಾಗ ನಲವತ್ನಾಲ್ಕು ಕಿಲೋಮೀಟರ್ ಕಿಲೋಮೀಟರ್ ಕಾರನ್ನ ದೂರ ಚಲನೆಯನ್ನು ಮಾಡ್ತದೆ. ಅದು ಎರಡು ಪೂರ್ಣಾಂಕ ಮೂರು ಭಾಗಿಲೆ ನಾಲ್ಕು ಲೀಟರ್ ಪೆಟ್ರೋಲ್ನಲ್ಲಿ. ಎಂಟನೇ ಪ್ರಶ್ನೆ, ಅದರಲ್ಲಿ ಎ ಬಿ ಟು ಎರಡು ಭಾಗಿಲೆ ಮೂರು ಗುಣಿಲೆ ಇಲ್ಲೊಂದು ಬಾಕ್ಸನ್ನು ಕೊಟ್ಟಿದ್ದಾರೆ, ಅದು ಖಾಲಿ ಬಿಟ್ಟಿರುವ ಸ್ಥಳದಲ್ಲಿ ಹೊಂದಿಕೆ ಆಗುವಂಥ ಸಂಖ್ಯೆಯನ್ನು ತುಂಬಬೇಕು ನಾವು. ಅದನ್ನು ಹತ್ತು ಭಾಗಿಲೆ ಮೂವತ್ತು ಅಂತ ಹೇಳಾಗಬೇಕು. ಅಂದರೆ ಇಲ್ಲಿ ಐದು ಭಾಗಿಲೆ ಹತ್ತನ್ನು ಗುಣಿಸಿದಾಗ ಅಂಶಕ್ಕೆ ಐದು, ಐದೆರಡಲೆ ಹತ್ತು, ಮೂರು ಹತ್ತಲೆ ಮೂವತ್ತು ಅಂತೇಳಿ ಹತ್ತು ಭಾಗಿಲೆ ಮೂವತ್ತು ಆಗುವಂತೆ ಬ್ರ್ಯಾಕೆಟ್ನಲ್ಲಿ ಬಾಕ್ಸ್ನಲ್ಲಿ ಬರೆಯು ತುಂಬ ಈ ಬಾಕ್ಸ್ರಲ್ಲಿ ಸಂಖ್ಯೆಯನ್ನು ತುಂಬಿ ಅಂತೇಳಿ ಕೊಟ್ಟಿದ್ದಾರೆ. ಬಾಕ್ಸ್ನಲ್ಲಿ ಯಾವ ಸಂಖ್ಯೆ ಬರ್ತದೆ ಅಂತಂದ್ರೆ ಹತ್ತು ಭಾಗಿಲೆ ಐದು ಭಾಗಿಲೆ ಹತ್ತನ್ನೋ ಸಂಖ್ಯೆ ಈ ಬಾಕ್ಸ್ನಲ್ಲಿ ತುಂಬಬಹುದು. ಎರಡನೇದು ಬಾಕ್ಸ್ರಲ್ಲಿ ದೊರೆತ ಸಂಖ್ಯೆಯ ಕನಿಷ್ಠ ರೂಪ ಅಂತೇಳಿ ಕೇಳಿದರೆ, ಕನಿಷ್ಠ ರೂಪ ಅಂತಂದಾಗ ಐದು ಭಾಗಿಲೆ ಹತ್ತನ್ನು ಐದೊಂದಲೇ ಐದೆರಡಲೆ ಒಂದು ಭಾಗಿಲೆ ಎರಡು ಅಂತೇಳಿ ಬರ್ದ ಕನಿಷ್ಠ ರೂಪ. ಎರಡನೇ ಬೀಟ್ನ ಉತ್ತರವನ್ನು ನೋಡೋಣ. ಮೂರು ಭಾಗಿಲೆ ಐದು, ಇದನ್ನು ಇಪ್ಪತ್ನಾಲ್ಕನ್ನು ಬ ಆಗಬೇಕು. ಮೂರು ಎಂಟಲೆ ಇಪ್ಪತ್ನಾಲ್ಕು, ಎಪ್ಪತ್ತೈದನ್ನು ಆಗಬೇಕಾದ್ರೆ ಹದಿನೈದು, ಹದಿನೈದು ಐದಲೆ ಎಪ್ಪತ್ತೈದು, ಎಂಟು ಭಾಗಿಲೆ ಹದಿನೈದು ಅಂತೇಳಿ ಬರ್ತಾ ಎಂಟು ಭಾಗಿಲೆ ಹದಿನೈದು. ದೊರೆತ ಸಂಖ್ಯೆ ಕನಿಷ್ಠ ರೂಪ ಅಂತೇಳಿ ಕೇಳಿದರೆ ಇಲ್ಲಿ ಇಲ್ಲಿ ಕನಿಷ್ಠ ರೂಪ ಬರಲ್ಲ, ಇದೇ ಕನಿಷ್ಠ ರೂಪ ಆಗಿರ್ತದೆ. ಎಂಟು ಭಾಗಿಲೆ ಹದಿನೈದು ಅನ್ನೋದೇ ಉತ್ತರವಾಗಿರ್ತದೆ. ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನಾವು ಏಳನೇ ತರಗತಿಯ ಅಭ್ಯಾಸ ಎರಡು ಪಾಯಿಂಟ್ ಮೂರರ ಸಂಪೂರ್ಣ ಪರಿಹಾರವನ್ನು ನೋಡಿದ್ದೇವೆ. ವಿಡಿಯೋನ ಇಷ್ಟ ಆದರೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.